ನಾವು ಈ ದಿವಸ ನಾಗರಿಗೆ ಹಾಲು ಎರೆದು ಅಲ್ಲಿದ್ದಂಥ ನಾಗರ ಒಂದು ದೇವತೆ ಇಲ್ಲದಂಥ ವಿಷವನ್ನು ಹೊರಹಾಕುವ ಒಂದು ಮನವಿ ಮಾಡ್ತೀವಿ. ಇದು ಒಂದು ಭಾಳ ದೊಡ್ಡ ಹಬ್ಬ. ವಿಶೇಷವಾಗಿ ಈ ಹಬ್ಬ ನಮ್ಮ ಹೆಣ್ಣು ಮಕ್ಕಳಿಗೆ ಹಬ್ಬ ಇದು. ಅದಕ್ಕಾಗಿ ಈ ಹಬ್ಬದ ಶುಭಾಶಯ ಇನ್ನೊಮ್ಮೆ ನಾನು ಈ ಮುಖಾಂತರ ಹೇಳುತ್ತಾ, ಈಗಾಗಲೇ ನಾನು ಇಲ್ಲಿ ಒಂದು ಫೈರ್ ಆಫೀಸ್ನವರ ಒಂದು ಬೇಡಿಕೆ ಮೇಲೆ ನಾನು ಬಂದಿದ್ದೀನಿ. ನನ್ನನ್ನು ಇಲ್ಲಿ ಕರೆಸಿ ಸನ್ಮಾನಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಮಸ್ಕರಿಸುತ್ತಾ, ಈಗಾಗಲೇ ಇಲ್ಲಿ ಬಡಾವಣೆಯಲ್ಲಿ ಬಹುಶಃ ಅಭಿವೃದ್ಧಿ ಕೆಲಸಗಳು ಆಗಿದೆ ಅಂತ ಅನ್ನಿಸ್ತೆ. ಏನೋ ಅಂತ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅಂತ ಬೇಡಿಕೆ ಇಲ್ಲ. ಒಂದು ಸಣ್ಣದೊಂದು ಡ್ರೈನ್ದ ಬಗ್ಗೆ ಒಂದು ಹೇಳ್ತಾ ಇದ್ರು. ಆ ಡ್ರೈನ್ ಬಗ್ಗೆ ನೋಡಿ ಅತಿ ಅವಶ್ಯ ಅಂತ ತಿಳಿದು ಅದನ್ನು ಚಾಲು ಮಾಡುವ ಕೆಲಸ ಪ್ರಯತ್ನ ಮಾಡುವ ಮತ್ತು ನಮ್ಮ ಪಾಲಿಕೆಯಿಂದ ತಮ್ಮ ಇಲಾಖೆಗೆ ಏನಾದರೂ ಸವಲತ್ತುಗಳು ಕೊಡಬಹುದಾದರೆ ತಾವು ಹೇಳಿ, ಏನಾದರೂ ಸೌಲಭ್ಯಗಳು ಈ ಬಡಾವಣೆಗೆ, ತಮ್ಮ ಈ ಕ್ಷೇತ್ರಕ್ಕೆ ಮತ್ತು ವಿಶೇಷವಾಗಿ ತಮ್ಮ ಇಲಾಖೆಗೆ ಏನಾದರೂ ನಮ್ಮ ಕಾನೂನಲ್ಲಿ ಸಿಗ್ತಕ್ಕಂಥ ಏನಾದರೂ ಇದ್ದರೆ ಅದು ಅವಶ್ಯವಾಗಿ ನಾನು ಪಾಲಿಕೆ ವತಿಯಿಂದ ಪೂರೈಸ್ತೀನಿ ಅಂತ ಹೇಳ್ತೀನಿ. ಅದೇನಾದರೂ ಇದೆ ತಮ್ಮ ಸಿಬ್ಬಂದಿ ವರ್ಗದವರಲ್ಲಿ ಇಲ್ಲ ಇಲ್ಲಿ ಇನ್ನಿತರ ಯಾವ ಬೇರೆ ಬೇರೆ ಕೆಲಸಗಳು ಏನಾದರೂ ಇದ್ದರೆ ಪಾಲಿಕೆ ವತಿಯಿಂದ ಈ ಒಂದು ಡ್ರೈನ್ ಹೇಳಿ ಮತ್ತು ಬೇರೆ ಬೇರೆ ಯಾವ ಡ್ರೈನ್ ಇದ್ದರೆ ಸಹಿತ ಏನೇ ಕೆಲಸ ಇದ್ದರೆ ಸಹಿತ ತಾವು ಹೇಳ್ಬೋದು. ಅದನ್ನು ಅವಶ್ಯವಾಗಿ ಮಾಡೋ ಪ್ರಯತ್ನ ಮಾಡ್ತೀನಿ ಅಂಥೇಳಿ ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತಲ್ಲಿ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕಾರ.
ಹೇಳಿ ನಾನು ಪ್ರತಿ ವರ್ಷ ಇಲ್ಲಿ ಬಂದು ನಾಗರ ಪಂಚಮಿ ದಿವಸ ಇಲ್ಲಿ ಪೂಜೆಗೆ ಬರ್ತೇನೆ. ಇದು ಇಲ್ಲಿ ರವಿ ಅಂತ ರವಿಪ್ರಸಾದ್ ಸರ್ ಅಂತ ಹೇಳಿ ಅವರು ಇದನ್ನು ಪ್ರತಿಷ್ಠಾಪನೆ ಮಾಡಿದರು. ಪ್ರತಿಷ್ಠಾಪನೆ ಮಾಡಿದ ವರ್ಷದಿಂದ ಇಲ್ಲಿವರೆಗೆ ನಾನು ಪ್ರತಿ ವರ್ಷ ನಾಗರ ಪಂಚಮಿ ಇಲ್ಲಿ ಬಂದು ಪೂಜೆ ಕೊಟ್ಟು ಹೋಗ್ತೇನೆ. ಇಲ್ಲಿ ತುಂಬ ಜನ ಇಲ್ಲಿ ಬರ್ತಾರೆ. ಈ ನಮ್ಮ ಶಾ ಬಜಾರ್ ಏರಿಯಾದವರೆಲ್ಲ ಇಲ್ಲೇ ಬಂದು ಪೂಜೆ ಮಾಡ್ತಾರೆ. ಈ ಫೈರ್ ಆಫೀಸ್ ಒಳಗೆ ಇರೋದ್ರಿಂದ ಫೈರ್ ಆಫೀಸ್ನವರು ಕೂಡ ಇಲ್ಲೇ ಪೂಜೆ ಮಾಡ್ತಾರೆ. ದೇವರು ಇಲ್ಲಿ ಬರುವ ಸದ್ಭಕ್ತರುಗಳಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ.
ಎಷ್ಟು ವರ್ಷದಿಂದ ಇಲ್ಲಿ ನಾಗರ ಪಂಚಮಿ ಆಚರಿಸಿದ್ರು? ಎಷ್ಟು ವರ್ಷದಿಂದ?
ಒಂದು 15 ವರ್ಷ ಆಯಿತು, ಹೆಚ್ಚು ಕಡಿಮೆ 15 ವರ್ಷ, 20 ವರ್ಷನೇ ಆಯಿತು ಅಂತ ಅನಿಸ್ತದೆ. ಯಾವಾಗ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅಲ್ಲಿಂದ ನಾವು ಬರ್ತಾನೆ ಇದ್ದೀವಿ.
ಬಹಳ ಭಕ್ತ ಜನಗಳು ಬರ್ತಾರೆ,
ತುಂಬ ಭಕ್ತ ಜನಗಳು ಬರ್ತಾರೆ. ಈ ಶಾಬಾಜಾರ್ ಏರಿಯಾದವ್ರು ಬರ್ತಾರೆ, ನಮ್ಮ ಫೈರ್ ಆಫೀಸ್ನವ್ರು ಬರ್ತಾರೆ. ಟೋಟಲಿ ಈ ಏರಿಯಲ್ಲಿ ಇದೇ ಮೇನ್ ದೇವಸ್ಥಾನ ಇದೆ.
ದೇವಸ್ಥಾನ ಇಲ್ಲ ಲಾಲ್ಗಿರಿ ಹೋಗ್ತಾರೆ ಅವರೆಲ್ಲ.
ಹೌದು, ಎಲ್ಲ ಈ ಮಹಾಲಕ್ಷ್ಮಿ ಲೇಔಟು, ಲಾಲ್ಗಿರಿ, ಜನತಾ ಲೇಔಟ್ ಎಲ್ಲರೂ ಇಲ್ಲಿಗೆ ಬರ್ತಾರೆ.
ಅದು ಪ್ರಸಿದ್ಧ ಮಂದಿರ.
ಹೌದು, ಇದು ಪ್ರಸಿದ್ಧಿ ಹೊಂದಿದೆ ಆಲ್ರೆಡಿ.
ಒಂದು ನಮನೆ ಮಲ್ತ್ ನಮನೆ
ಅವು ತಿನ್ಲೆ this for you.
ನಮನೆ ಮಲ್ತ್ ನಮನ್ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಶುಭವಾಗಲಿ. ಇದು ಈ ಶ್ರಾವಣದ ಈಗ ಈ ಏರಿಯಾದಲ್ಲಿ ಫಸ್ಟ್ ಹಬ್ಬ ನಾಗರ ಪಂಚಮಿ. ಹಾಗೆ ಶುಕ್ರವಾರ ಬಂದಿದೆ. ಹಾಗಾಗಿ ಲಕ್ಷ್ಮೀ ಪೂಜೆನೂ ನಾಗರ ಪಂಚಮಿನೂ ಒಟ್ಟಿಗೆ ಬಂದಿರೋದ್ರಿಂದ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಆಯುಷ್ಯ ಆರೋಗ್ಯ.
ಸರ್ ಹೇಳ್ತಾ ಇದ್ದಾರೆ ಅಲ್ಲಿ ಭಾಳ ಚಿಕ್ಕ ಗುಡಿ ಇತ್ತು ಇಲ್ಲಿ.
ಹೌದು.
ಇಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ.
ಹೌದು ಹೌದು. ಇದನ್ನ ನಾನು ಈಗ ಇವ್ರ ಜೊತೆಗೆ ಒಂದು ಈ ಗುಡಿ ಆದಮೇಲೆ ಇಲ್ಲೇ ಬಂದು ಪೂಜೆ ಮಾಡ್ತೀವಿ ನಾವು. ನಾಗನ ನಮ್ಮ ಕುಲದೇವರೇ ನಾಗದೇವತೆ. ಹಾಗಾಗಿ ನಾವು ಉಡುಪಿ ಮಂದಿ ಆದ್ರೂ ಇಲ್ಲಿ ಬಂದು ಪೂಜೆ ಮಾಡಿ ಅವ್ರಿಗೊಂದು ಸೇವೆ ಸಲ್ಲಿಸಿ ಹೋಗ್ತೀವಿ. ಇದೊಂದು 15 ವರ್ಷದಿಂದ ನಾವು ಇದನ್ನು ಫಾಲೋ ಮಾಡ್ತಾ ಇದ್ದೀವಿ. ನಾವು ಉಡುಪಿಯವರಂತ ಅನಿಸ್ತಾ ಇಲ್ಲ, ಈಗ ನಾವು ಇಲ್ಲಿಯವರೇ ಆಗಿ ಹೋಗಿದ್ದೀವಿ. ಗುಲ್ಬರ್ಗಕ್ಕೆ ಬಂದಿದ್ದೀವಿ, ಗುಲ್ಬರ್ಗದವರೇ ಆಗಿ ಹೋಗಿದ್ದೀವಿ. ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ.
ನಾಗರ ಪಂಚಮಿ ನಿಮಗೆ ಶುಭ.
ನಾಗರ ಪಂಚಮಿಯ ಇದು ದೇವರು ಎಲ್ರಿಗೂ.
ತಮ್ಮ ಹೆಸರು?
ನಾನು ಡಾಕ್ಟರ್ ರಕ್ಷಾ ಅಂತ ಹೇಳಿ. ನಾನು ಆಯುರ್ವೇದಿಕ್ ಡಾಕ್ಟರ್ ಇದ್ದೇನೆ, ಶೆಟ್ಟಿ ಆಯುರ್ ಕ್ಲಿನಿಕ್.
ನನ್ನ ಮಿಸ್ಸಸ್.
ನಾನು Satyanath Shetty ಅವರ ಮಿಸ್ಸಸ್. ಹಾಗೆ ನನ್ನದೇ ಆದ ಒಂದು ಕ್ಲಿನಿಕ್ ಇದೆ,
ಶೆಟ್ಟಿ ಆಯುರ್ ಕ್ಲಿನಿಕ್.
ಶೆಟ್ಟಿ ಆಯುರ್ ಕ್ಲಿನಿಕ್ ಅಂತೇಳಿ.